ಹಲೋ ನಮಸ್ತೆ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಸಾರಿಗೆ ಸಚಿವರೇ, ನೀವು ಈ ಒಂದು ಸ್ಟೋರಿಯನ್ನ ನೋಡ್ಲೇಬೇಕು. KSRTC ಡಿಪೋಗೆ ಸರಿಯಾಗಿ ಇಂಧನ ಬರ್ತಾ ಇಲ್ಲ. ಇಂಧನ ಪೂರೈಕೆಯಲ್ಲೇ ನಡೀತಾ ಇದೆ ಕಳ್ಳ ಕೆಲಸ, ಸದ್ದಿಲ್ಲದೆ ನಡೀತಾ ಇದೆ ಟ್ಯಾಂಕರ್ ಮೂಲಕ ಡೀಸೆಲ್ ಕಳ್ಳತನ. KSRTC ಡಿಪೋಗೆ ಸರಿಯಾಗಿ ಇಂಧನ ಸಪ್ಲೈ ಆಗ್ತಾ ಇಲ್ಲ, ಬರ್ತಾ ಇಲ್ಲ. ಇಂಧನ ಪೂರೈಕೆಯಲ್ಲೇ ಸಾಕಷ್ಟು ಕಳ್ಳ ಕೆಲಸಗಳು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ದಿಲ್ಲದೆ ಟ್ಯಾಂಕರ್ ಮೂಲಕ ಡೀಸೆಲ್ ಕಳ್ಳತನ ನಡೀತಾ ಇದೆ. ಮಂಡ್ಯ ಜಿಲ್ಲೆ ಪಾಂಡವಪುರ KSRTC ಡಿಪೋದಲ್ಲಿ ಕಳ್ಳ ಕೃತ್ಯ. ಇಂಧನ ಕಳ್ಳತನದ ಜಾಲವನ್ನ ಬಯಲಿಗೆಳೆದಿದ್ದಾರೆ ಮೆಕ್ಯಾನಿಕ್. KSRTC ಘಟಕದ ಮೆಕ್ಯಾನಿಕ್ಗೆ ಗೊತ್ತಾಯ್ತು ಕಳ್ಳ ಕೃತ್ಯ. ಘಟನೆ ಬಗ್ಗೆ ಕೇಳಿದ್ರೆ ಮಾತಾಡೋದಕ್ಕೆ ರೆಡಿ ಇಲ್ಲ ಡಿಪೋ ಮ್ಯಾನೇಜರ್. ಮಾಹಿತಿ ನೀಡೋಕೆ KSRTC ಅಧಿಕಾರಿಗಳು ಹಿಂದೇಟನ್ನ ಹಾಕ್ತಾ ಇದ್ದಾರೆ. KSRTC ಘಟಕಕ್ಕೆ ಬಂದ ಟ್ಯಾಂಕರ್ನಿಂದಲೇ ಡೀಸೆಲ್ ಅನ್ನ ಕಳ್ಳತನ ಮಾಡಲಾಗ್ತಾ ಇದೆ. ಟ್ಯಾಂಕರ್ ಒಳಗೆ ಫ್ಲೆಕ್ಸಿಬಲ್ ಪೈಪ್ ಅನ್ನ ಇಳಿಬಿಟ್ಟು ಇಂಧನವನ್ನ ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹಾಸನದ HPCL ಘಟಕದಿಂದ ಡಿಪೋಗಳಿಗೆ ಬರ್ತಾ ಇದ್ದಂತಹ ಇಂಧನ ಇದು. ಟ್ಯಾಂಕರ್ ಮೂಲಕ ಡೀಸೆಲ್ ಅನ್ನ ಕಳುಹಿಸ್ತಾ ಇದ್ದಂತಹ ಹಾಸನದ HPCL ನೋಡಿ, TN 02 BH 3039 ಟ್ಯಾಂಕರ್ನಲ್ಲಿ ಡೀಸೆಲ್ ಪೂರೈಕೆ ಆಗ್ತಾ ಇತ್ತು. ಪ್ರತಿ ಬಾರಿ 150ರಿಂದ 200 ಲೀಟರ್ ಡೀಸೆಲ್ ಕಡಿಮೆ ಪೂರೈಕೆ ಆಗ್ತಾ ಇದ್ದ ಹಿನ್ನೆಲೆಯಲ್ಲಿ ಅನುಮಾನಗೊಂಡು ಡೀಸೆಲ್ ಪೂರೈಸ್ತಾ ಇದ್ದಂತಹ ಟ್ಯಾಂಕರ್ ಅನ್ನ ಒಮ್ಮೆ ಪರಿಶೀಲನೆ ಮಾಡಲಾಗುತ್ತೆ. ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಟ್ಯಾಂಕರ್ಗೆ ಫ್ಲೆಕ್ಸಿಬಲ್ ಪೈಪ್ ಅಳವಡಿಕೆ ಮಾಡಿರೋದು ಪತ್ತೆಯಾಗ್ತಾ ಇದೆ. ಆ ಪೈಪ್ನ ಮೂಲಕ ಇಂಧನ ಕಳ್ಳತನ ಮಾಡ್ತಾ ಇರೋದು ಬಯಲಾಗಿದೆ. ಡೀಸೆಲ್ ಕಳ್ಳತನ ಪತ್ತೆ ಮಾಡಿದಂತಹ ಡಿಪೋನ ಮೆಕ್ಯಾನಿಕ್ ಚಾಲಕನಿಗೆ ಡಿಪೋ ಮೆಕ್ಯಾನಿಕ್ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೇಲಾಧಿಕಾರಿಗಳಿಗೆ ಇಂಧನ ಕಳ್ಳತನದ ಬಗ್ಗೆ ಮಾಹಿತಿಯನ್ನ ಕೂಡ ಮುಚ್ಚಿಸಿದ್ದಾರೆ. ಡೀಸೆಲ್ ಕಳ್ಳತನದ ಮಾಹಿತಿಯನ್ನ ಮುಚ್ಚಿಟ್ಟು ಡಿಪೋ ಅಧಿಕಾರಿಗಳು ಕಳ್ಳಾಟವನ್ನ ಮಾಡ್ತಾ ಇದ್ದಾರೆ. ಡಿಪೋದಲ್ಲೇ ಟ್ಯಾಂಕರ್ ಅನ್ನ ನಿಲ್ಲಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಪ್ರಕರಣದ ಬಗ್ಗೆ ಕೇಳಿದ್ರೆ ಅಧಿಕಾರಿಗಳಿಂದ ಉಡಾಫೆ ಉತ್ತರ ಸಿಗ್ತಾ ಇದೆ. ಇಂಧನ ಕಳ್ಳತನದಲ್ಲಿ ಅಧಿಕಾರಿಗಳು ಕೈ ಜೋಡಿಸಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಮಂಡ್ಯ KSRTC ಡಿಪೋನಲ್ಲೇ ನಿಂತಿದೆ ಇಂಧನ ಟ್ಯಾಂಕರ್. ಇಂಧನವನ್ನ ಯಾವ ರೀತಿಯಾಗಿ ಕಳ್ಳತನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಈ ಒಂದು ಘಟನೆ ಬಗ್ಗೆ ಮಾತನಾಡೋದಕ್ಕೆ ಡಿಪೋ ಮ್ಯಾನೇಜರ್ ಕೂಡ ರೆಡಿ ಇಲ್ಲ. ಮ್ಯಾನೇಜರ್ ಕೂಡ ಕೈ ಜೋಡಿಸ್ಬಿಟ್ಟಿದ್ದಾರಲ್ಲ, ಏನ್ ಹೇಳ್ತಾರೆ, ಏನ್ ಸಮಜಾಯಿಷಿ ಕೊಡ್ತಾರೆ ಅಂತ ಹೇಳಿ. ಈ ರೀತಿಯಾಗಿ ಕಳ್ಳತನದಿಂದ ಇಂಧನವನ್ನ ಮಾರಾಟ ಮಾಡ್ಕೊಳ್ತಾ ಇದ್ರು, ಡೀಸೆಲ್ ಅನ್ನ ಕದೀತಾ ಇದ್ರು ಕಳ್ಳರು. ದಿನಂಪ್ರತಿ ಕಡಿಮೆ ಬರ್ತಾ ಇದೆಯಲ್ಲ ಇಂಧನ, ದಿನಂಪ್ರತಿ ಪೆಟ್ರೋಲ್ ಕಡಿಮೆ ಸಿಗ್ತಾ ಇದೆ, ಯಾಕೆ ಯಾಕೆ ಅಂತ ಹೇಳಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಯಾವಾಗ ಮೆಕ್ಯಾನಿಕ್ಗೆ ಗೊತ್ತಾಯ್ತೋ ಅವರು ಪರೀಕ್ಷೆಯನ್ನ ಮಾಡಿದ್ದಾರೆ, ಹೇಗ್ ಸಾಧ್ಯ ಇದು ಅಂತ ಹೇಳಿ. ಆಗ ಎಕ್ಸ್ಟ್ರಾ ಪೈಪನ್ನ ಅಳವಡಿಕೆ ಮಾಡಿಕೊಂಡು ಇಂಧನವನ್ನ ಕಳ್ಳತನ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ. ಮೆಕ್ಯಾನಿಕ್ಗೆ ನಿಜಕ್ಕೂ ಸೆಲ್ಯೂಟ್ ಹೊಡಿಬೇಕು. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಘವೇಂದ್ರ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ರಾಘವೇಂದ್ರ, ಡೀಸೆಲ್ ಅನ್ನು ಕೂಡ ಕಳ್ಳತನ ಮಾಡ್ತಾರೆ ಅಂತಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ಇರಬೇಕು ಅಂತ ಹೇಳಿ, ಯಾವ ರೀತಿಯಾಗಿ ಅವ್ಯವಹಾರ ನಡೀತಾ ಇದೆ ಮಂಡ್ಯದ KSRTC ಡಿಪೋನಲ್ಲಿ ಅಂತ ಹೇಳಿ.
ಎಸ್ ರಮ್ಯಾ, ಏನು ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿರುವಂತಹ ಏನು KSRTC depot ಇದೆ, ಈ ಡಿಪೋಗೆ ಇಂಧನ ಸರಬರಾಜು ಮಾಡ್ತಿರುವಂತಹ ಒಂದು ಟ್ಯಾಂಕರ್ ನಲ್ಲಿ ಇಂಧನ ಕಳ್ಳತನ ಆಗ್ತಿರುವಂತಹ ಒಂದು ಪ್ರಕರಣವನ್ನ ಈಗ ಅಲ್ಲಿನ ತಾಂತ್ರಿಕ ಸಿಬ್ಬಂದಿ ಬಯಲಿಗೆಳೆದಿದ್ದಾರೆ. ಆದ್ರೆ ಈ ತಾಂತ್ರಿಕ ಸಿಬ್ಬಂದಿ ಬಯಲಿಗೆಳೆದ ಪ್ರಕರಣವನ್ನ ಅಧಿಕಾರಿಗಳು ಕೆಲವೊಂದು ಕಡೆ ಮುಚ್ಚಿ ಹಾಕ್ತಿದಾರೆ ಅನ್ನೋ ಇದು ಕೂಡ ಶಂಕೆ ವ್ಯಕ್ತ ಆಗ್ತಿದೆ. ಯಾಕೆಂದ್ರೆ ಈ ಪ್ರಕರಣ ನಡೆದು ತುಂಬಾ ದಿನಗಳಾಗಿದ್ರು ಕೂಡ ಇದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡ್ಲಿಕ್ಕೆ ಕೂಡ ಅಲ್ಲಿನ ಅಧಿಕಾರಿಗಳು ನಿರಾಕರಿಸ್ತಾ ಇದ್ದಾರೆ. ಜೊತೆಗೆ ಏನು ಒಂದು ಪ್ರಕರಣದಲ್ಲಿ ಒಂದು ವಿಡಿಯೋ ವೈರಲ್ ಆಗಿದೆ, ಅದರಲ್ಲಿ ಏನು ಆ ಟ್ಯಾಂಕರ್ನ ಚಾಲಕನೋರ್ವ ಏನ್ ಟ್ಯಾಂಕರ್ನ ಒಂದು ಕಂಪಾರ್ಟ್ಮೆಂಟ್ಗೆ ಒಂದು ಏನ್ ಫ್ಲೆಕ್ಸಿಬಲ್ ಪೈಪ್ ಅನ್ನ ಹಾಕಿ ಆ ಫ್ಲೆಕ್ಸಿಬಲ್ ಪೈಪ್ ಮೂಲಕ ಸುಮಾರು 200 ಲೀಟರ್ ಇಂಧನವನ್ನ ಕದೀತಾ ಇದ್ದನ್ನ ಆರೋಪವನ್ನ ಅಲ್ಲಿನ ಸಿಬ್ಬಂದಿಗಳು, ತಾಂತ್ರಿಕ ಸಿಬ್ಬಂದಿಗಳು ಬಯಲಿಗೆಳೆದಿದ್ದಾರೆ. ಏನು ಪ್ರತಿದಿನವೂ ಕೂಡ ಇಲ್ಲಿಗೆ ಏನು ಹಾಸನದಿಂದ HPCL ಘಟಕದಿಂದ ಈ ಒಂದು ಟ್ಯಾಂಕರ್ನ ಮೂಲಕ ಈ ಡಿಪೋಗೆ ಸುಮಾರು 40,000 ಲೀಟರ್ ಇಂಧನಗಳನ್ನ ತರಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನು ಅಲ್ಲಿನ ಇಂಧನ ಪೂರೈಕೆ ಮಾಡುವಂತಹ ಸಂದರ್ಭದಲ್ಲಿ 200 ಲೀಟರ್ ಹೆಚ್ಚು ಕಡಿಮೆ ಬಂದ ಸಂದರ್ಭದಲ್ಲಿ ಅಲ್ಲಿನ ಇದನ್ನ ಆ ಟ್ಯಾಂಕರ್ನ ಪರಿಶೀಲನೆಗೆ ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಟೆಕ್ನಿಷಿಯನ್ ಒಬ್ಬರು ಈ ಒಂದು ಕಂಪಾರ್ಟ್ಮೆಂಟ್ ಇಂದ ಈ ಫ್ಲೆಕ್ಸಿಬಲ್ ಪೈಪ್ ನ ಮೂಲಕ ಸುಮಾರು 200 ಲೀಟರ್ ಕಳ್ತನ ಆಗ್ತಿರೋದನ್ನ ಬಯಲಿಗೆಳೆದಿದ್ದಾರೆ. ಈ ಒಂದು ಪ್ರಕರಣ ಬಯಲಿಗೆ ಬರ್ತಿದ್ದಂಗೆ ಈ ಒಂದು ಪ್ರಕರಣವನ್ನ ಸದ್ಯಕ್ಕೆ ಯಾವುದೇ ರೀತಿಯಿಂದಲೂ ಕೂಡ ಮಾಹಿತಿ ಕೊಡ್ಲಿಕ್ಕೆ ಅಧಿಕಾರಿಗಳು ನಿರಾಕರಿಸ್ತಾ ಇದ್ದಾರೆ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಕಳ್ಳತನ ಮಾಡ್ತಿರುವಂತಹ ಏನು ಟ್ಯಾಂಕರ್ನ ಚಾಲಕ ಇರ್ತಾನೆ, ಆತನ ತರಡೆಗೆ ತೆಗೆದುಕೊಂಡು ಇದರ ವಿರುದ್ಧ ನಾವು ಪ್ರಕರಣ ದಾಖಲಿಸ್ತೀವಿ ಅನ್ನೋ ಮಾಹಿತಿಯನ್ನ ಹೇಳ್ತಾರೆ ಹೊರತು, ಆದ್ರೆ ಇದು ಎಲ್ಲಿಗೂ ಕೂಡ ಬಯಲಿಗೆ ಬರದ ರೀತಿಯಾಗಿ ನೋಡ್ಕೊಳ್ಳುವಂತ ಕೆಲಸವನ್ನ ಅಲ್ಲಿನ ಘಟಕದ ಡಿಪೋ ಮ್ಯಾನೇಜರ್ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರು ಕೂಡ ಸಾರಿಗೆ ಉತ್ತರವನ್ನ ಕೊಡ್ತಿರುವಂತದ್ದು ಈ ಒಂದು ಕೆಲವೊಂದು ಕಡೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ.
ರಾಘವೇಂದ್ರ, ಈ ಒಂದು ಪ್ರಕರಣದಲ್ಲಿ ಯಾವೆಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ಹೇಳಿ, ಡಿಪೋ ಮ್ಯಾನೇಜರ್ ಕೂಡ ಭಾಗಿಯಾಗಿದ್ದಾರಾ? ಮೆಕ್ಯಾನಿಕ್ ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಎಷ್ಟು ದಿನಗಳಿಂದಲೂ ಅವ್ಯವಹಾರ ನಡೀತಾ ಇದೆ ಅಂತ ಹೇಳಿ?
ಎಸ್ ರಮ್ಯ, ಈ ಒಂದು ಪ್ರಕರಣದ ಬೆನ್ನತ್ತಿಂದ ನಾವು ಕೂಡ ಸಾಕಷ್ಟು ಒಂದು ಪ್ರಯತ್ನವನ್ನು ಪಟ್ರಿ. ಅಲ್ಲಿನ ಡಿಪೋ ಮ್ಯಾನೇಜರ್ನ ಮಾತಾಡಿಸುವಂತ ಕೆಲಸವನ್ನ ಮಾಡಿದ್ರು ಕೂಡ ಅವರು ಕೂಡ ಈ ಬಗ್ಗೆ ಆಗಿ ನಮ್ಗೇನು ಗೊತ್ತಿಲ್ಲ, ನೀವು DC ಅನ್ನ ಮಾತಾಡ್ಸ್ಕೊಳ್ಳಿ ಅಂತ ಹೇಳ್ತಾರೆ. ಜೊತೆಗೆ ಈ ಬಗ್ಗೆ ಏನಾದ್ರು FIR ಆಗಿದೆ ಅನ್ನೋ ಮಾಹಿತಿ ಕೂಡ ಉಡಾಫೆ ಉತ್ತರವನ್ನ ಕೊಡ್ತಾರೆ. ಈ ಒಂದು ಪ್ರಕರಣ ಸಾಕಷ್ಟು ತಿಂಗಳಿಂದಲೂ ಕೂಡ ನಡೀತಿದೆ. ಯಾಕೆಂದ್ರೆ ಈ ಒಂದು ಪ್ರಕರಣವನ್ನ ಬಯಲಿಗೆಳೆದು ಅಲ್ಲಿನ ತಾಂತ್ರಿಕ ಸಿಬ್ಬಂದಿ ವರ್ಗದವರು ಅವರ ಒಂದು ಪರಿಶೀಲನೆ ವೇಳೆಯಲ್ಲಿ ಈ ಒಂದು ಡೀಸೆಲ್ ಕಳ್ಳತನ ಆಗ್ತಿರೋದು ಬಯಲಿಗೆ ಬಂದಿದೆ. ಆದ್ರೆ ಈ ಒಂದು ಪ್ರಕರಣವನ್ನ ಸಾಕಷ್ಟು ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಅಧಿಕಾರಿಗಳು ಯಾಕೆ ಮುಚ್ಚಿಟ್ರು ಅನ್ನೋದು ಕೂಡ ಇದುವರೆಗೂ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈ ಒಂದು ಪ್ರಕರಣದಲ್ಲಿ ನೋಡೋದಾದ್ರೆ ಪ್ರತಿದಿನ ಕೂಡ ಏನು 200 ಲೀಟರ್ ಇಂಧನವನ್ನ ಕದೀತಾ ಇದ್ರು ಅಂತ ಹೇಳಿದ್ರೆ ಇದು ಜಾಲ ಮತ್ತಷ್ಟು ಇರ್ಬೋದು. ಯಾಕಂದ್ರೆ ಟ್ಯಾಂಕರ್ ಗಳನ್ನ ಮತ್ತಷ್ಟು ಪರಿಶೀಲನೆಗೆ ಒಳಪಡಿಸಬೇಕು ಅನ್ನೋದು ಕೂಡ ಇದೆ. ಜೊತೆಗೆ ಏನೀಗ ಟ್ಯಾಂಕರ್ ನಲ್ಲಿ ಕಳ್ತನ ಆಗ್ತಿತ್ತು ಇಂಧನ, ಆ ಒಂದು ಟ್ಯಾಂಕರ್ ಅನ್ನು ಕೂಡ ಆವರಣದಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. FIR ಆದ್ರೂ ಕೂಡ ಆವರಣದಲ್ಲಿ ಯಾಕೆ ನಿಲ್ಲಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಬಿಟ್ಕೊಡದೇ ಇರುವಂತದ್ದು ಸಾಕಷ್ಟು ಸಂಖ್ಯೆಗೆ ವ್ಯಕ್ತ ಆಗ್ತಿರುವಂತದ್ದು ರಮ್ಯಾ.
ಈ ಒಂದು ಪ್ರಕರಣ ಏನಿದೆಯಲ್ಲ, ಮೆಕ್ಯಾನಿಕ್ ಹೇಗ್ ಗೊತ್ತಾಯ್ತಂತೆ ಈ ರೀತಿಯಾಗಿ ಅವ್ಯವಹಾರ ನಡೀತಾ ಇದೆ ಅಂತ ಹೇಳಿ? ಈಗ ಅಲ್ಲಿ ಏನು ಟ್ಯಾಂಕರ್ ನಿಂತಿದೆಯಲ್ಲ, ಆ ಡ್ರೈವರ್ನ ಕೇಳಿದಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರಂತೆ ಆ ಡ್ರೈವರು?
ಸದ್ಯಕ್ಕೆ ರಮ್ಯಾ, ಅಲ್ಲಿನ ಒಂದು ತಾಂತ್ರಿಕ ಸಿಬ್ಬಂದಿ ವರ್ಗದವರು ಏನು ಈ ಡೀಸೆಲ್ಗೆ ಸಪ್ಲೈ ಮಾಡಕ್ಕೆ ತರ್ತಿರುವಂತಹ ವಾಹನದಲ್ಲಿ ಪ್ರತಿ ಟ್ರಿಪ್ಪಲ್ಲೂ ಕೂಡ 200 ಲೀಟರ್ ಅಷ್ಟು ಡೀಸೆಲ್ ವೇರಿಯೇಷನ್ ಆಗ್ತಿತ್ತು. ಪದೇ ಪದೇ ಕೇಳಿದಾಗಲೂ ಕೂಡ ಬೇರೊಂದು ಕಾರಣಗಳನ್ನು ಹೇಳಿ ಸಬೂಬು ಮಾಡುವಂತ ಕೆಲಸವನ್ನ ಮಾಡ್ತಿದ್ರು. ಕಡೆಗೆ ಈ ಒಂದು ಟ್ಯಾಂಕರ್ ನ ಪರಿಶೀಲನೆಗೆ ಒಳಪಡಿಸಬೇಕು ಅಂತ ಹೇಳಿ ಅದನ್ನ ಟ್ಯಾಂಪರಿಂಗ್ ಆಗಿ ಅಲ್ಲಿನ ತಾಂತ್ರಿಕ ಸಿಬ್ಬಂದಿ ವರ್ಗ ಒಪ್ಪಿಸ್ತಾರೆ. ಆ ತಾಂತ್ರಿಕ ಸಿಬ್ಬಂದಿ ಓರ್ವ ಸಿಬ್ಬಂದಿ ಇದನ್ನ ಪತ್ತೆ ಹಚ್ಚುತ್ತಾನೆ. ಏನೇ ಒಂದು ಟ್ಯಾಂಕರ್ ನಲ್ಲಿ ಫ್ಲೆಕ್ಸಿಬಲ್ ಪೈಪ್ ಅನ್ನ ಹಾಕೊಂಡು ಅದರ ಮೂಲಕ ಇಂಧನವನ್ನ ಕದೀತಂತ ಕೆಲಸವನ್ನ ಅಲ್ಲಿನ ಚಾಲಕ ಮಾಡ್ತಿದ್ದಾನೆ ಅಂತ ಹೇಳಿ ಆ ಒಂದು ವೈರಲ್ ವಿಡಿಯೋದಲ್ಲಿ ಅಲ್ಲಿನ ತಾಂತ್ರಿಕ ಸಿಬ್ಬಂದಿ ಹೇಳ್ತಾರೆ. ಅದಾದ ಬಳಿಕ ಏನು ಇದು ಟ್ಯಾಂಕರ್ ಅನ್ನ ಕೂಡ ಅಳತೆ ಮತ್ತು ಮಾಪನ ಇಲಾಖೆಗೆ ಕಳಿಸುವಂತ ಕೆಲಸವನ್ನ ಅಲ್ಲಿನ ಅಧಿಕಾರಿಗಳು ಮಾಡ್ತಿದ್ರು ಕೂಡ ಇದು ಯಾಕೆ ಕೂಡ ಇನ್ನು ಈ ಒಂದು ಪ್ರಕರಣವನ್ನ ಅಧಿಕಾರಿಗಳು ಬಯಲಿಗೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಇದರಲ್ಲಿ ಏನಾದ್ರು ಬೇರೆ ರೀತಿ ಇರ್ಬೋದು ಅಂತ ಸಾರ್ವಜನಿಕರು ಕೂಡ ಶಂಕೆಯನ್ನ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಈ ಪ್ರಕರಣವನ್ನ ಅಧಿಕಾರಿಗಳು ಕೂಡ ಸರಿಯಾಗಿ
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದ್ಯಾ ರಾಘವೇಂದ್ರ? ಕೇಸ್ ದಾಖಲಾಗಿದ್ಯಾ? FIR ಏನಾದ್ರೂ ಆಗಿದ್ಯಾ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಸದ್ಯಕ್ಕೆ ಅಲ್ಲಿನ ಡಿಪೋ ಮ್ಯಾನೇಜರ್ ಹೇಳೋ ಪ್ರಕಾರ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದ್ರೆ DC ಅವರು ಈ ಒಂದು ಪ್ರಕರಣವನ್ನ ನಾವು ಅಳತೆ ಮತ್ತು ಮಾಪನ ಇಲಾಖೆಗೆ ವರ್ಗಾಯಿಸಿದ್ದೀವಿ, ಅವರು ಇದನ್ನ ಪ್ರಕರಣವನ್ನು ದಾಖಲಿಸಿದರೆ ಅನ್ನೋ ಮಾಹಿತಿಯನ್ನು ಕೊಡ್ತಾರೆ ಹೊರತು ಅದರ ಅಧಿಕೃತವಾಗಿ ಇದ್ರಲ್ಲಿ ಯಾರು ಭಾಗಿಯಾಗಿದ್ದಾರೆ, ಏನ್ ಇದೆ ಅನ್ನೋದು ಕೂಡ ಮಾಹಿತಿಯನ್ನು ಅವರು ಇದುವರೆಗೂ ಕೂಡ ಕೊಡ್ಲಿಕ್ಕೆ ಸಿದ್ಧ ಇಲ್ಲ. ಆಮೇಲೆ ಹೇಳ್ತೀನಿ, ನನಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಅನ್ನೋ ಮಾತುಗಳನ್ನ ಹೇಳುವ ಮೂಲಕ ಎಲ್ಲೋ ಒಂದು ಕಡೆಯಲ್ಲಿ ಇದರಲ್ಲಿ ಭಾಗಿಯಾಗಿರುವಂತಹ ಅಧಿಕಾರಿಗಳಿಗೂ ಭಾಗಿಯಾಗಿರ್ಬಹುದಾ ಅನ್ನೋ ಇದಕ್ಕೆ ಪುಷ್ಟಿಯನ್ನ ಕೊಡ್ತಿರುವಂತ ಒಂದು ಹಾರಿಕೆ ಉತ್ತರ ಅನ್ಕೋಬಹುದು Ramya.
Right Raghavendra, thank you ತಮ್ಮೆಲ್ಲ ಮಾಹಿತಿಗಾಗಿ.
ನೀ ನಿಜ ನಿಜ ಹೇಳಿದ್ರೆ ನಿಂಗೆ ಗತಿ, ನಿಂಗೆ ಏನು ಮಾಡಲ್ಲ. ಇಲ್ಲ.